ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಖುಷಿ ಆರ್ಜಿ. ನಾನು UIS campus ಶಾಲೆಯಲ್ಲಿ 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ಡೆಂಗ್ಯೂ ಅವೇರ್ನೆಸ್ ಕೊಡೋದಕ್ಕೆ ಮನೆ ಮನೆ ಭೇಟಿಯನ್ನು ನೀಡುತ್ತಿದ್ದೇನೆ. ನಮಸ್ತೆ ಆಂಟಿ.
ನಮಸ್ತೆ ಅಮ್ಮ.
ನಾನು US campus ಶಾಲೆಯಿಂದ ಬಂದಿದ್ದೇನೆ. ಇತ್ತೀಚಾಗಿ ಡೆಂಗ್ಯೂ ವೈರಸ್ ಜಾಸ್ತಿ ಆಗಿದೆ. ಅದ್ರ ಬಗ್ಗೆ ಅವೇರ್ನೆಸ್ ಕೊಡೋಕ್ಕೆ ಬಂದಿದ್ದೀನಿ. ಪಾಟ್ಗಳಿಗೆ ಅಷ್ಟೊಂದು ನೀರು ಹಾಕೋಕ್ಕೆ ಹೋಗಬೇಡಿ. ತಿರ್ಗಾ ಪಾಟ್ ಕೆಳಗೆ ಪ್ಲೇಟ್ ಇಡೋಕ್ಕೆ ಹೋಗಬೇಡಿ. ಮಳೆಗಾಲದಲ್ಲಿ ಆಲ್ರೆಡಿ ಮಳೆ ನೀರು ಅದು ಬಿದ್ದಿರುತ್ತೆ. ಅದರಿಂದ ನೀರು ಜಾಸ್ತಿ ಹಾಕಿದ್ರೆ ಅದರಿಂದ ಸೊಳ್ಳೆ ಮೊಟ್ಟೆ ಇಟ್ಟು ಸೊಳ್ಳೆ. ಅಂಕಲ್, ನಾನು US campus ಶಾಲೆಯಿಂದ ಡೆಂಗ್ಯೂ ಅವೇರ್ನೆಸ್ ಕೊಡೋಕ್ಕೆ ಬಂದಿದ್ದೀನಿ. ಅಂಕಲ್, ನೀವು ಡ್ರಮ್ನ ವೀಕ್ಲಿ ಒನ್ ಟೈಮ್ ತೊಳೀರಿ, ಬ್ಲೀಚಿಂಗ್ ಪೌಡ್ರ್ ಹಾಕಿ. ಯಾಕಂದರೆ ಅದರೊಳಗಡೆ ಸೊಳ್ಳೆ ಮೊಟ್ಟೆಗಳಿರುತ್ತೆ. ವರ್ಷ ತನಕ ಅದು ಹಂಗೆ ಇರುತ್ತೆ. ನೀವು ನೀರು ಹಾಕಿದಾಗ ಅದು ಲಾರ್ವಾ ಆಗಿ ಸೊಳ್ಳೆ ಆಗಿ ಈಚೆ ಬರುತ್ತೆ. ಅದಕ್ಕೇ ಅದನ್ನು ಬ್ಲೀಚಿಂಗ್ ಪೌಡ್ರ್ ಹಾಕಿ ತೊಳೆದು ಬಿಸಿಲು ಒಣಗಿಸಿ ಆಮೇಲೆ ಅದಕ್ಕೆ ನೀವು ಹೊಸ ನೀರು ಹಾಕಬೇಕು. ಅದನ್ನು ವೀಕ್ಲಿ ಒನ್ ಟೈಮ್ ನೀವು ತೊಳೀರಿ. Thank you. ನಮಸ್ತೆ ಆಂಟಿ, ನಾನು US campus ಶಾಲೆಯಿಂದ, ನನ್ನ ಹೆಸರು ಖುಷಿ ಆರ್ಜಿ ಅಂತ. ನಾನು ಡೆಂಗಿ ಅವೇರ್ನೆಸ್ ಕೊಡೋಕ್ಕೆ ಬಂದಿದ್ದೀನಿ. ಈ ಥರ ಮನೆ ಮುಂದೆ ನೀರು ಇಡಬೇಡಿ. ಇಟ್ಟರೂ ಕೂಡ ಅದ್ರ ಮೇಲೆ ಏನಾದರೂ ಕ್ಲೋಸ್ ಮಾಡಿ. Thank you. ನಮಸ್ತೆ ಆಂಟಿ, ನನ್ನ ಹೆಸರು ಖುಷಿ ಆರ್ಜಿ ಅಂತ. ನಾನು US ಶಾಲೆಯಿಂದ ಬಂದಿದ್ದೀನಿ ಡೆಂಗ್ಯೂ ಅವೇರ್ನೆಸ್ ಕೊಡೋಕ್ಕೆ. ಪಾಟ್ ಹತ್ರ ನೀವು ಕೆಳಗೆ ಈ ಥರ ಪ್ಲೇಟ್ ಇಡಬೇಡಿ. ಇಟ್ಟರೆ ಅದರೊಳಗಡೆ ಇರೋ ನೀರಲ್ಲಿ ಡೆಂಗ್ಯೂಗಳು ಮೊಟ್ಟೆ ಆಗಿ ಅವು ಸೊಳ್ಳೆ ಆಗ್ತವೆ. ಅದಕ್ಕೆ ಇನ್ಮೇಲೆ ಆ ಥರ ನೀರು ಇಡಬೇಡಿ ಆಂಟಿ.
ಅದನ್ನ ಚೆಲ್ಲಿ ನೋಡಿ ಅಂತ ಹೇಳು. ನೀನು ಚೆಲ್ಲಮ್ಮ.
ಅದು ನಿಮ್ಮ ಮೇಲೆ. Thank you. ನಾನು ಮನೆ ಮನೆ ಭೇಟಿ ನೀಡಿ ಮರಳಿ ನನ್ನ ಮನೆಗೆ ಬಂದಿದ್ದೇನೆ. ನಿಮಗೆ ರೋಡ್ ಸೈಡ್ ಅಥವಾ ನಿಮ್ಮ ಮನೆ ಮುಂದೆಯೇ ಈ ಥರ ಟೈಯರ್ಗಳು ಬಿದ್ದಿದ್ದರೆ ದಯವಿಟ್ಟು ಅದನ್ನು ಸ್ವಚ್ಛಗೊಳಿಸಿ. ಅಥವಾ ಈ ಥರ ಟೈಯರ್ ನಿಮಗೆ ರೋಡಿನಲ್ಲಿ ಕಾಣಿಸಿದ್ದರೆ BBMP ಅವರಿಗೆ ಹೇಳಿ ಅದನ್ನು ತೆಗೆಸಿ.
ನೀವು ಸಾಕಷ್ಟು ಬಾರಿ ಎಳನೀರ ಅಂಗಡಿಗೆ ಹೋಗುತ್ತೀರಾ. ಅಲ್ಲಿ ಈ ಥರ ಎಳನೀರು ಬಿದ್ದಿದ್ದರೆ ಅದು ಎಳನೀರು ಮಾರಾಟ ಮಾಡೋರಿಗೆ ಹೇಳಿ ಅದನ್ನು ಸ್ವಚ್ಛಗೊಳಿಸಬೇಕು. ಯಾಕೆಂದರೆ ಮಳೆ ಬಂದು ಅದರಲ್ಲಿ ನೀರುಂಟಾಗಿ ನಮಗೆ ಸೊಳ್ಳೆ ಬರುತ್ತದೆ. ಈ ಎಷ್ಟೊಂದು ತೆಂಗಿನಕಾಯಿಗಳು ಈ ಥರ ಬಿದ್ದಿರುತ್ತದೆ. ಇದನ್ನೆಲ್ಲ ಹೇಳಿ ನಾವು ತೆಗೆಸಬೇಕು. ಸಾರ್ವಜನಿಕರಲ್ಲಿ ವಿನಂತಿ, ಡೆಂಗ್ಯೂ ನಿರ್ಮೂಲನೆ ನಮ್ಮ ಕೈಯಲ್ಲಿದೆ, ಯಶಸ್ವಿಗೊಳಿಸೋಣ. ಧನ್ಯವಾದಗಳು.